ಅವರು ಪರೀಕ್ಷೆಗೆ ತಮ್ಮನ್ನ ಒಳಪಡಿಸ್ಕೊಂಡ್ರು. ಸೌಜನ್ಯ ಪ್ರಕರಣವನ್ನ ಇಟ್ಕೊಂಡು ಅವರನ್ನ ಪರೀಕ್ಷೆಗೆ ಒಳಪಡಿಸಿದ್ರು. ನ್ಯಾಯಾಲಯದಿಂದ acquit ಆಯ್ತು. ಆದ್ರೆ ಇವತ್ತು ಮತ್ತೆ ಒಬ್ಬ ಅನಾಮಧೇಯ ಹೇಳಿದ ಹೇಳಿಕೆಯ ಮೇಲೆ ಅಗೆತ ಎಲ್ಲ ಸಮಾಧಿಗಳನ್ನ ಅಗಿತೀವಿ ಅಂತ ಬಹುಶಃ ಧರ್ಮಸ್ಥಳ ಜೊತೆಗೆ ಕರ್ನಾಟಕನೇ ಅಗಿತಾ ಹೋಗ್ಬೋದು. ಹಾಗಾಗಿ ಕರ್ನಾಟಕದ ಹಿಂದೂಗಳು ಇವತ್ತು ಎದ್ದು ನಿಂತಿದ್ದಾರೆ. ನಾನಿವತ್ತು ಹಾಸನಕ್ಕೆ ಬಂದಿದ್ದು ಒಂದು ಉದ್ದೇಶ ಇತ್ತು, ಇಲ್ಲೊಬ್ಬ ಅಲ್ಪಸಂಖ್ಯಾತ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಯ್ತು. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗ ಧರ್ಮಸ್ಥಳದಲ್ಲಿ SIT setup ಮಾಡಿ ಅಂತ ರೆಕಮೆಂಡ್ ಮಾಡ್ತಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ. ಅದಕ್ಕೆ ಅವರು SIT setup ಮಾಡಿದ್ರಂತೆ. ಆದ್ರೆ ಇವತ್ತು ಒಬ್ಬ ಅಲ್ಪಸಂಖ್ಯಾತ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೆದಿದೆ. ಈ ಸರ್ಕಾರದ ಮಹಿಳಾ ಆಯೋಗ ಆಗ್ಲಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂತ್ರಿ ಆಗ್ಲಿ, ಸರ್ಕಾರದಿಂದ ಯಾರೂ ಬರ್ಲಿಲ್ಲ. ಆದ್ರೆ ಧರ್ಮಸ್ಥಳದಲ್ಲಿ ನ್ಯಾಯ ಸಿಗ್ಬೇಕು ಅಂತ SIT ಮಾಡಿದ್ರು. ಆಯ್ತು ಸ್ವಾಮಿ, SIT ಆಯ್ತು. ಎಷ್ಟು ಗುಂಡಿಗಳನ್ನ ನೀವು ತೆಗೆದ್ರಿ, ಏನ್ ಸಿಕ್ತು ನಿಮಗೆ? ಅಂದ್ರೆ ಇದ್ರ ಹಿಂದೆ ಇರುವಂತ ಉದ್ದೇಶ ಇಷ್ಟೇ, ಯಾರು ಭಾರತವನ್ನ ಸೋಲಿಸಬೇಕು ಅನ್ನುವಂತ ಭಾರತ ವಿರೋಧಿ ಶಕ್ತಿಗಳು ವಿದೇಶದಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದೆ. ಅದಕ್ಕೆ ಅವ್ರು ಹಾಕೋ ಬಿಸ್ಕೆಟು, ಅಕ್ಕಿ ಕಾಳನ್ನ ಬೇಳೆ ಕಾಳಿಗೆ ಬಾಲ ಅಲ್ಲಾಡಿಸಿ ರೆಕ್ಕೆ ಪುಕ್ಕ ಆರಿಸಿ ಆ ಕಾಳುಗಳನ್ನ ಆರಿಸ್ಕೊಳ್ಳುವಂತ ಬಹಳ ಮೇಧಾವಿಗಳು, ಬುದ್ಧಿಜೀವಿಗಳು ಅನ್ನಿಸ್ಕೊಳ್ಳೋ ಕೆಲವರು ಈ ಷಡ್ಯಂತ್ರದ ಹಿಂದೆ ಇದ್ದಾರೆ. ಯಾಕೆಂದ್ರೆ ಭಾರತದ ಜನ, ಕರ್ನಾಟಕದ ಜನ, ಧರ್ಮಸ್ಥಳ ನಮ್ಮ ತೀರ್ಥಕ್ಷೇತ್ರದ ಬಗ್ಗೆ ನಮಗೆ ಶ್ರದ್ಧೆ ಇದೆ. ಇಲ್ಲಿಂದ ಕಾಶಿಗೆ ಹೋಗ್ತೀವಿ, ನಮಗೆಲ್ಲ ಗೊತ್ತಿದೆ. ಪ್ರಕೃತಿ ವಿಕೋಪ ಆದ್ರೂ ಕೂಡ 4 ಲಕ್ಷ ಜನ ಅಮರನಾಥ ಯಾತ್ರೆ ಮಾಡಿದ್ದಾರೆ. ಇದು ಭಾರತೀಯರ ರಕ್ತಗತವಾದ ಗುಣ. ಜಗತ್ತಲ್ಲಿ ಭಗವಂತ ವಾಸ ಮಾಡೋದಾದ್ರೆ ಅದು ಭಾರತದಲ್ಲಿ ಅಂತೇಳಿ ಈಗಾಗಲೇ ನಮಗೆ ಪುರಾಣಗಳಲ್ಲಿ ನಾವು ಕೇಳಲ್ಪಟ್ಟಿದ್ದೀವಿ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಶಬರಿಮಲೆ ಮಾಡಿದ್ರು, ಶಬರಿಮಲೆಯನ್ನ ವಿವಾದಾತ್ಮಕ ಕೇಂದ್ರವನ್ನಾಗಿ ಮಾಡಿದ್ರು. ಇವತ್ತು ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನ ವಿವಾದಾತ್ಮಕ ಕೇಂದ್ರಗಳನ್ನ ಮಾಡೋದ್ರ ಮೂಲಕ ನಮ್ಮ ಯುವ ಜನಾಂಗದ ಮನಸ್ಸಲ್ಲಿ ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಒಂದು ಅಶ್ರದ್ಧೆಯನ್ನ ಮೂಡಿಸುವಂತ ಚಾಲೆಂಜ್ ಅನ್ನ ತೆಗೆದುಕೊಂಡಿದ್ದಾರೆ. ಇಂಥವ್ರಿಗೆ ಧಿಕ್ಕಾರ ಇರ್ಲಿ.
14, 16 ಗುಂಡಿಗಳನ್ನ ಅಗದ್ರು ಕೂಡ ನಿಮಗೆ ಬೇಕಾಗಿರುವಂತ ಯಾವುದೋ ಸಿಗ್ಲಿಲ್ಲ ಅಂದ್ರೆ ನನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ, ನಿಮಗೆ ಧೈರ್ಯ ಇಲ್ವಾ ಸತ್ಯವನ್ನ ಮಾತಾಡೋದಕ್ಕೆ? ನೀವು ಕೂಡ ಶಾಂತಿವನಕ್ಕೆ ಹೋಗಿದ್ರಿ, ತಮ್ಮ ಆರೋಗ್ಯ ಸುಧಾರಣೆಗೆ ಶಾಂತಿವನಕ್ಕೆ ಹೋಗಿದ್ರಿ. ಗುಂಡೂರಾವ್ ಅವರು ಅಲ್ಲಿಯ ಉಸ್ತುವಾರಿ ಸಚಿವರಿದ್ದಾರೆ, ನಿಮ್ಮ ಶಾಸಕರಿದ್ದಾರೆ, ನಿಮಗೆಲ್ಲ ಬಂದು ಇವ್ರು ಹೇಳ್ಬೇಕಾಗಿತ್ತ ಮೀಡಿಯಾದಲ್ಲಿ ಧರ್ಮಸ್ಥಳದಲ್ಲಿ ಏನೋ ಉದುಬು ಬಿಟ್ಟಿದೆ ಅದನ್ನ ತೆಗೀರಿ ಅಂತ? ನಿಮಗೆ ಗೊತ್ತಿಲ್ವಾ? ಕರ್ನಾಟಕದಲ್ಲಿ 40-50 ವರ್ಷಗಳ ರಾಜಕಾರಣ ಮಾಡಿರೋ ನಿಮಗೆ ಗೊತ್ತಿಲ್ವಾ? 16 ವರ್ಷಗಳ ಹಿಂದೆ ಶವ ಸಂಸ್ಕಾರ ಆಗಿರೋದನ್ನ ಇವತ್ತು ನೀವು ತೆಗೆಯುವಂತ ದುಸ್ಸಾಹಸ ಮಾಡ್ತಾ ಇದ್ದೀರಾ ಮುಖ್ಯಮಂತ್ರಿಗಳೇ. ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆ ಓಣಿನಲ್ಲಿ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅನಾಚಾರಗಳು ನಡೀತಾ ಇದೆ. ನಿಮ್ಮ ಗೃಹ ಮಂತ್ರಿಗಳು ಹೇಳ್ತಾರೆ, ಬೆಂಗಳೂರಂತ ಸಿಟಿನಲ್ಲಿ ಅತ್ಯಾಚಾರ ಆದ್ರೆ ಅನಾಚಾರ ಆದ್ರೆ ದೊಡ್ಡ ಸಿಟಿಲಿ ಏನ್ ಬೇಕಾದ್ರೂ ನಡೀಬೋದು ಅಂತೇಳಿ ನಿಮ್ಮ ಗೃಹ ಮಂತ್ರಿಗಳು ಹೇಳ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಹಾವೇರಿಯಲ್ಲಿ ಅಲ್ಪಸಂಖ್ಯಾತ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತು, ಅವತ್ತು ನೀವು SIT setup ಮಾಡ್ಲಿಲ್ಲ. ನೇಹ ಹತ್ಯೆ ಆಯ್ತು ಹುಬ್ಬಳ್ಳಿ ಒಳಗೆ, ಅದಕ್ಕೆ SIT ಮಾಡ್ಲಿಲ್ಲ ನೀವು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ಲಿಲ್ಲ. ಮೊನ್ನೆ ಒಬ್ಳು ನರ್ಸಾದಂತ ಸ್ವಾತಿ ಮರ್ಡರ್ ಆಯ್ತು, ಅಲ್ಲಿ ನೀವು ಧ್ವನಿ ಎತ್ತಲಿಲ್ಲ. ಅಂಜಲಿ ಮನೆಗೆ ನುಗ್ಗಿ ಚಾಕು ಹಾಕಿದ್ರು, ಅವತ್ತು ಧ್ವನಿ ಎತ್ತಲಿಲ್ಲ. ಧರ್ಮಸ್ಥಳದಲ್ಲಿ ನೀವು ಧ್ವನಿ ಎತ್ತಿದ್ದೀರಾ, ಏನನ್ನ ಸಾಬೀತುಪಡಿಸಿದ್ದೀರಾ? ಏನನ್ನ ಸಾಬೀತುಪಡಿಸಕ್ ಹೋಗ್ತಿದ್ದೀರಾ ಮುಖ್ಯಮಂತ್ರಿಗಳೇ? ಇದೆಲ್ಲದರ ಜವಾಬ್ದಾರಿ ನಿಮ್ಮ ತಲೆಗೆ ಕಟ್ಟಲಾಗತ್ತೆ. ನೀವು ಇದನ್ನ ತಲೆ ಕಟ್ಕೋಬೇಕು. ನೀವು ಸೂತ್ರದ ಗೊಂಬೆ ಆಗಿದ್ದೀರಾ. ಸೂತ್ರದ ಗೊಂಬೆ ರೀತಿ ಮುಖ್ಯಮಂತ್ರಿಗಳು ಇವತ್ತು ಆಟ ಆಡ್ತಾ ಇದ್ದೀರಾ. ಇದನ್ನ ಕರ್ನಾಟಕದ ಜನ, ಧರ್ಮಸ್ಥಳದ ಭಕ್ತರು ಸಹಿಸೋದಿಲ್ಲ. ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ 390 ಕೋಟಿ ಡ್ರಗ್ಸ್ ಸಿಕ್ಕಿದೆ. ನಿಮ್ಮ ಮೂಗಿನ ನೆಲದಲ್ಲಿ ನಡೀತಿರುವಂತಹ ಈ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಮ್ಗೆ ಹತ್ತಿಕ್ಕಕ್ಕಾಗ್ತಿಲ್ಲ. ಏನ್ ಮಾಡ್ತಿದ್ದೀರಾ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳೇ? ಧರ್ಮಸ್ಥಳದಲ್ಲಿ ನಿಮ್ಗೆ ಆ ರೀತಿ ಬಂದಿದ್ರೆ 16 ವರ್ಷದ ಹಿಂದೆ ಹೂತಾಕಿರೋದನ್ನ ಹುಡುಕ್ತಿದ್ದೀರಾ. ಹಾಗಾದ್ರೆ 16 ವರ್ಷದಿಂದ ಈಚೆಗೆ ಏನು ಆಗ್ಲೇ ಇಲ್ವಾ? ಹಾಗಾದ್ರೆ 16 ವರ್ಷದ ಈಚೆಗೆ ಏನಾರು ಆಗಿರೋರು ಯಾಕೆ ಹೊರಗೆ ಬರ್ತಾ ಇಲ್ಲ? ಏನ್ ನಡೆಸಿದ್ದೀರಾ ನೀವು? ನೀವು ಹಿಂದೂ ವಿರೋಧಿ ಸ್ಟ್ಯಾಂಡ್ ಅಂತ ತಗೋತಿದ್ದೀರಾ. ನೀವು 2013ರಲ್ಲಿ ಸರ್ಕಾರ ಮಾಡಿದಾಗ ಹಿಂದೂ ಯುವಕರ ಕೊಲೆಗಳಾಯ್ತು, ನೀವು ಅಧಿಕಾರವನ್ನು ಕಳ್ಕೊಂಡ್ರಿ. ಈ ಸಲ ನೀವು ಅಧಿಕಾರಕ್ಕೆ ಬಂದಿದ್ದೀರಾ, ಇದು ನಿಮ್ಮ ಕಡೆಯ ಅಧಿಕಾರ. ನೀವು ಸರಿಯಾಗಿ ಅಧಿಕಾರವನ್ನ ನಡೆಸಿ ನಿರ್ಗಮಿಸಿ, ಇಲ್ಲಾಂದ್ರೆ ಧರ್ಮಸ್ಥಳದ ಮಂಜುನಾಥನ ಶಾಪಕ್ಕೂ ಕರ್ನಾಟಕದ ಭಕ್ತರ ಶಾಪಕ್ಕೂ ನೀವು ಒಳಗಾಗ್ತೀರಿ. ನಿಮ್ಮ ಅಂತಿಮ ರಾಜಕೀಯ ಸರಿಯಾಗಿ ಸರಿಯಾಗಿ ಅಂತಿಮಗೊಳ್ಳಲಿ, ಇಲ್ಲಾಂದ್ರೆ ಇದರದ ಪ್ರಾಯಶ್ಚಿತ್ತವನ್ನ ನೀವು ದೊಡ್ಡ ಮಟ್ಟದಲ್ಲಿ ಪಡ್ಕೋತೀರಿ ಅನ್ನೋ ಮಾತನ್ನ ಹೇಳ್ತಾ, ಕರ್ನಾಟಕದ ಜನತೆ, ಧರ್ಮಸ್ಥಳದ ಭಕ್ತರು ಇನ್ನು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಲ್ಲ. ಇವತ್ತು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ನೀವು ಹಾಳು ಮಾಡ್ತಾ ಇದ್ದೀರಿ. ಮೌನವಾಗಿದ್ದ ಭಕ್ತರನ್ನ ಇವತ್ತು ಬೀದಿಗೆ ತಂದಿದ್ದೀರಾ. ಶ್ರದ್ಧೆಯಿಂದ ಬದುಕ್ತಾ ಇರೋ ಭಕ್ತರಿಗೆ ನೀವಿವತ್ತು ಕೆಣಕಿದ್ದೀರಾ ಮುಖ್ಯಮಂತ್ರಿಗಳೇ. ಇವತ್ತೇನಾದ್ರೂ ಭಕ್ತರು ಕಾನೂನು ಸುವ್ಯವಸ್ಥೆಯನ್ನ ಕೈಗೆ ತೆಗೆದುಕೊಂಡ್ರೆ ಇದಕ್ಕೆ ನೇರ ಹೊಣೆ ನೀವೇ ಆಗ್ತೀರಿ. ಇದರದ ಪರಿಣಾಮವನ್ನ ನೀವು ಎದುರಿಸ್ತೀರಿ. ಇದರ ಒಂದು ಶಾಪಕ್ಕೆ ನೀವು, ನಿಮ್ಮ ಸರ್ಕಾರ ನಲಗತ್ತೆ, ನೀವು ನಿರ್ಗಮಿಸ್ತೀರಿ. ಅದಕ್ಕೋಸ್ಕರನೇ ಇವತ್ತು ನಿಮ್ಮ ಹೈಕಮಾಂಡ್ ನಿಮ್ಮ ಸ್ನೇಹಿತರನ್ನು ಹೊರಗಾಕಿದೆ. ಇನ್ನು 1 ತಿಂಗಳು 2 ತಿಂಗಳು ಇರ್ತೀರಿ. ತಾವು ಗೌರವಪೂರ್ವಕವಾಗಿ ನಿರ್ಗಮಿಸಿ. ಧರ್ಮಸ್ಥಳದ ಮಂಜುನಾಥ ಉಳಿದಿದ್ದನ್ನ ನೋಡ್ಕೋತಾನೆ. ನೀವು ಇಲ್ಲಿವರೆಗೂ ಮಾಡಿರೋ ಪರೀಕ್ಷೆಗಳೇನಿದೆ ಅದ್ರಲ್ಲಿ ನೀವು ಸೋತಿದ್ದೀರಿ. ನೀವು ಯಾವುದೇ ಸಾಕ್ಷಿಯನ್ನ ಸಾಬೀತುಪಡಿಸಕ್ಕಾಗಿಲ್ಲ. ಅದಕ್ಕೆ ಭಕ್ತರು ಇವತ್ತು ಹೊರಗೆ ಬಂದಿದ್ದಾರೆ. ಸಾಕು, ನಿಲ್ಲಿಸಿ ನಿಮ್ಮ ಈ ಒಂದು ದೌರ್ಜನ್ಯವನ್ನ, ಉಪಟಳವನ್ನ ಭಗವಂತನ ಮೇಲೆ ನಡೆಸಿರುವಂತದ್ದನ್ನ. ನಿಮಗೆ ಗೊತ್ತಿದೆ, ಕಂಸ ಕೃಷ್ಣನ ಮೇಲೆ ನಡೆಸಿದಂತಹ ಆ ಒಂದು ದೌರ್ಜನ್ಯದಿಂದ ಕಂಸನ ಹತ ಆಯ್ತು. ನಿಮ್ಗೆಲ್ಲ ಗೊತ್ತಿದೆ. ಯಾವತ್ತು ಯಾವತ್ತು ಧರ್ಮದ ವಿರುದ್ಧ ಎದ್ದು ನಿಂತಾಗ ಅವರ ನಾಶ ಆಗತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ, ಹಾಸನದ ಜಿಲ್ಲೆಗಳಿಂದ, ಹಾಸನದ ಜಿಲ್ಲೆಯ ಪ್ರತಿ ತಾಲೂಕುಗಳಿಂದ ಎಲ್ಲ ಹಿರಿಯ ವಕೀಲರು, ಎಲ್ಲ ನಮ್ಮ ಜ್ಯೇಷ್ಠ ವಕೀಲರು, ಎಲ್ಲ ಭಕ್ತಾದಿಗಳು ಇಲ್ಲಿ ಸೇರಿದ್ದೀರ. ನಿಮ್ಮೆಲ್ಲರಿಗೆ ನಾನು ನಮಸ್ಕಾರ ಹೇಳಿ, ಸಿದ್ದರಾಮಯ್ಯನವರೇ, ಹೆಚ್ಚು ಮತ್ತೆ ಸಮಯ ತೆಗೆದುಕೋಬೇಡಿ, ಇದಕ್ಕೊಂದು ಇತಿಶ್ರೀ ಹಾಡಿ ಅನ್ನೋ ಒತ್ತಾಯವನ್ನ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.